Hello NEET aspirants, welcome to Elegant Electronics. NEET twenty twenty five round one result ಬಂದಾಯಿತು. So cut off ನಿಮಗೆ ಗೊತ್ತಾಗಿದೆ, ನಿಮ್ಗೆ ಎಲ್ಲಿ ಕಾಲೇಜ್ ಸಿಕ್ಕಿದೆ, ಎಲ್ಲಿ ಸಿಕ್ಕಿಲ್ಲ, ಯಾಕೆ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗಿದೆ. So we are waiting for round two. So expectations ಜಾಸ್ತಿ ಇದೆ ರೌಂಡ್ ಟು ಬಗ್ಗೆ. ಒಂದಷ್ಟು ಸೀಟ್ಸ್ ಜಾಸ್ತಿ ಆಗಬಹುದು, ಒಂದಷ್ಟು ಜನ ಎಮ್ ಸಿ ಸಿ ಕೌನ್ಸಿಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು. ಸೊ ಕಟ್ ಆಫ್ ಎಷ್ಟು ಚೇಂಜ್ ಆಗಬಹುದು ಅನ್ನೋದು ಎಲ್ರಿಗೂ ಕುತೂಹಲ ಇರುತ್ತೆ. ಸೊ ಈ ವಿಡಿಯೋದಲ್ಲಿ ನಾನೇನು ಎಷ್ಟು ಕಟ್ ಆಫ್ ಚೇಂಜ್ ಆಗುತ್ತೆ ಅಂತ ಹೇಳೋದಿಲ್ಲ. ಟ್ವೆಂಟಿ ಟ್ವೆಂಟಿ ಫೈಯಲ್ಲಿ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಎಷ್ಟು ಕಟ್ ಆಫ್ ಚೇಂಜ್ ಆಗಿತ್ತು ಫಸ್ಟ್ ರೌಂಡಿಂದ ಸೆಕೆಂಡ್ ರೌಂಡಿಗೆ ಬಂದಾಗ ಬೇರೆ ಬೇರೆ ಕಾಲೇಜಲ್ಲಿ ಜನರಲ್ ಮೆರಿಟ್ ಕ್ಯಾಟಗರಿಯಲ್ಲಿ ಎಷ್ಟು ಚೇಂಜ್ ಆಗಿತ್ತು ಅನ್ನೋದನ್ನ ನೋಡೋಣ. ಇದನ್ನು ನೋಡಿದ್ರೆ ಸ್ವಲ್ಪ ನಮ್ಗೆ ಅರ್ಥ ಆಗುತ್ತೆ ಈ ವರ್ಷನೂ ಎಷ್ಟು ಚೇಂಜ್ ಆಗ್ಬೋದು ಅಂತ. ಇಲ್ಲಿ ಎರಡು ಸಾವಿರ ಇದ್ದಿದ್ದು ಖಂಡಿತ ಐನೂರಂತೂ ಆಗೋದಿಲ್ಲ, ಎರಡು ಸಾವಿರ ಇದ್ದಿದ್ದು ಐದು ಸಾವಿರನೂ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪ ಚೇಂಜ್ ಆಗ್ಬೋದು ಅಷ್ಟೇ. ಸೊ ಬಿ ಎಮ್ ಸಿಯಲ್ಲಿ ಲಾಸ್ಟ್ ಇಯರು ಎರಡು ಸಾವಿರದಿಂದ ನಾಲ್ಕು ಸಾವಿರದವರೆಗೂ ಹೋಯಿತು, ಕಟ್ ಆಫ್ ಚೇಂಜ್ ಆಗಿದ್ದು ಎರಡು ಸಾವಿರ. ಈ ವರ್ಷ ಟೂ ತೌಸಂಡ್ ಇಲ್ಲ ಟ್ವೆಂಟಿ ಟ್ವೆಂಟಿ ಫೈವ್ ರೌಂಡ್ ಒನ್ನಲ್ಲಿ ಎಷ್ಟಿದೆ ಅನ್ನೋದು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಕಂಪೇರ್ ಮಾಡ್ಕೊಳ್ಳಿ. ಎಮ್ ಎಮ್ ಸಿಯಲ್ಲಿ ಮೂರು ಸಾವಿರದ ಆರುನೂರು ಕಟ್ ಆಫ್ ಚೇಂಜ್ ಆಗಿತ್ತು. ಸರಿ, ಈ ವರ್ಷ ಪೆಸಿಮಿಸ್ಟಿಕ್ ಆಗಿ ಯೋಚನೆ ಮಾಡಿದ್ರು ಅಟ್ಲೀಸ್ಟ್ ಎರಡೂವರೆ ಸಾವಿರ, ಎರಡು ಮುಕ್ಕಾಲು ಸಾವಿರ, ಮೂರು ಸಾವಿರ ಅದು ಕಟ್ ಆಫ್ ಚೇಂಜ್ ಆಗೇ ಆಗುತ್ತೆ, ಡ್ರಾಪ್ ಆಗಲೇಬೇಕು. ಅಟಲ್ ಬಿಹಾರಿ ವಾಜಪೇಯಿಲಿ ಎರಡು ಸಾವಿರದ ಇನ್ನೂರ ಮೂವತ್ತು ಡ್ರಾಪ್ ಆಗಿತ್ತು ಲಾಸ್ಟ್ ಇಯರು ಫಸ್ಟಿಂದ ಸೆಕೆಂಡ್ಗೆ. ಕಸ್ತೂರ್ಬಾ ಎರಡು ಸಾವಿರದ ಒಂಬೈನೂರು, ಕಿಮ್ಸ್ ಹುಬ್ಳಿ ಮೂರು ಸಾವಿರ, ಇ ಎಸ್ ಐ ಬೆಂಗಳೂರು ಎರಡು ಸಾವಿರ, ರಾಮಯ್ಯ ಒಂದು ಸಾವಿರ, J S S thousand nine hundred, VIMS Ballari ಎರಡೂವರೆ ಸಾವಿರ, ಮಂಡ್ಯ ಮೂರು ಸಾವಿರದ ಮುನ್ನೂರು. ಎಲ್ಲ ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ, ಯಾಕೆಂದರೆ ಎಕ್ಸಾಕ್ಟಾಗಿ ಅಷ್ಟೇ ಏನು ಚೇಂಜ್ ಆಗೋದಿಲ್ಲ. ಮಂಡ್ಯ ಮೂರು ಸಾವಿರದ ಮುನ್ನೂರು, ಬೆಳಗಾವಿ ಎರಡು ಸಾವಿರದ ಏಳ್ನೂರು, ಕಿಮ್ಸ್ ಬೆಂಗಳೂರು ನಾಲ್ಕು ಸಾವಿರ ಚೇಂಜ್ ಆಗಿತ್ತು. ಶಿವಮೊಗ್ಗ ಮೂರು ಸಾವಿರದ ಏಳ್ನೂರ ಐವತ್ತೇಳು, ಹಾಸನ್ ಮೂರು ಸಾವಿರದ ಆರುನೂರು, ಗುಲ್ಬರ್ಗ ಐದು ಸಾವಿರದ ಎಂಟುನೂರು, ಇದು ಬೇಡ. ಫಾದರ್ ಮುಲ್ಲರ್ ಸಾವಿರದ ಇನ್ನೂರ ನಲವತ್ತೆರಡು, ಗದಗ ನಾಲ್ಕು ಸಾವಿರ, ವೈದೇಹಿ ಮೂರು ಸಾವಿರದ ಆರುನೂರು, K S Hegde thousand nine hundred, Chamarajanagar ನೋಡಿ ಎಂಟು ಸಾವಿರದ ಎಂಟುನೂರು ಆಗಿತ್ತು. ಈ ವರ್ಷ ಕಟ್ ಆಫ್ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋ ನೋಡ್ತಾ ಇದ್ದೀರಾ ನೀವು ರೌಂಡ್ ಒನ್ನಲ್ಲಿ. ಸೊ ರೌಂಡ್ ಟೂಗೆ ಎಷ್ಟು ಆಗಬಹುದು ಅಂತ ಇಲ್ಲಿ ಲಾಸ್ಟ್ ಇಯರ್ ಎಂಟು ಸಾವಿರದ ಎಂಟುನೂರ ತೊಂಬತ್ತೊಂದು ಆಗಿತ್ತು. ಈ ವರ್ಷ ಎಷ್ಟಾಗ್ಬೋದು ಅಂತ ನಾನು ನಿಮಗೆ ನಿಮ್ಮ ಊಹೆಗೆ ಬಿಡ್ತಾ ಇದ್ದೀನಿ. ಥೌಸಂಡ್ ಆಗುತ್ತಾ, ಟೂ ತೌಸಂಡ್ ಆಗುತ್ತಾ, ಫೈವ್ ತೌಸಂಡ್ ಆಗುತ್ತಾ, ಸೆವೆನ್ ತೌಸಂಡ್ ಆಗುತ್ತಾ ಅಂತ. ಎಷ್ಟು ಆದರೆ ನಿಮಗೆ ಬೇರೆ ಕಾಲೇಜಲ್ಲಿ ಸಿಕ್ಕಿದ್ದ ಚಾಮರಾಜನಗರ ಬೇಕು ಅಂದರೆ ಎಷ್ಟರಲ್ಲಿ ಸಿಗಬಹುದು ಅನ್ನೋದು ಗೆಸ್ ಮಾಡ್ಬೋದು. ರಾಯಚೂರಲ್ಲೂ ನೋಡಿ ಎಂಟು ಸಾವಿರ ಡ್ರಾಪ್ ಆಗಿತ್ತು, ಬಿ ಜಿ ಎಸ್ ಅಲ್ಲಿ ಒಂಬತ್ತು ಸಾವಿರ ಡ್ರಾಪ್ ಆಗಿತ್ತು, ಕೊಡಗಲ್ಲಿ ಆರು ಸಾವಿರ, ಎಸ್ ಡಿ ಎಮ್ ಅಲ್ಲಿ ಏಳು ಸಾವಿರ, ಬೀದರಲ್ಲಿ ಆರು ಸಾವಿರ, ಇ ಎಸ್ ಐ ಗುಲ್ಬರ್ಗದಲ್ಲಿ two thousand eight fifty, Ambedkar medical ಕಾಲೇಜಲ್ಲಿ ಐದು ಸಾವಿರ, ಕೊಪ್ಪಳದಲ್ಲಿ ಏಳು ಸಾವಿರ, ಎ ಜಿ ಎಲ್ ನಾಲ್ಕು ಸಾವಿರ, ಜೆ ಜೆ ಎಮ್ ದಾವಣಗೆರೆಯಲ್ಲಿ ಐದು ಸಾವಿರ, ಕಾರವಾರಲ್ಲಿ ಐದು ಸಾವಿರ, ಚಿಕ್ಕಬಳ್ಳಾಪುರದಲ್ಲಿ ಮೂರು ಸಾವಿರದ ಒಂಬೈನೂರ ಐದು, ಯೆನೆಪೋಯ ಮಂಗಳೂರಿನ ಯೆನೆಪೋಯದಲ್ಲಿ ಮೂರು ಸಾವಿರದ ಏಳ್ನೂರ ಎಂಬತ್ತೈದು, ಚಿಕ್ಕಮಗಳೂರಲ್ಲಿ ಅಲ್ಲಿ seven thousand cut off drop ಆಗಿತ್ತು. ಮಹಾದೇವಪ್ಪ ರಾಂಪುರಿಯಲ್ಲಿ ನೋಡಿ ಹನ್ನೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಡ್ರಾಪ್ ಆಗಿತ್ತು. ಹಾವೇರಿ ಐದು ಸಾವಿರ, ಎಂ ವಿ ಜಿಯಲ್ಲಿ ಹನ್ನೊಂದು ಸಾವಿರ, ಎಸ್ ಎಸ್ ದಾವಣಗೆರೆ ಆರೂವರೆ ಸಾವಿರ, ಯಾದಗಿರಿ ಒಂಬತ್ತು ಸಾವಿರದ ಇನ್ನೂರು, ಸಪ್ತಗಿರಿ ಏಳು ಸಾವಿರದ ಏಳ್ನೂರು, ಆದಿಚುಂಚನಗಿರಿಯಲ್ಲಿ ಆರು ಸಾವಿರದ ಮುನ್ನೂರು, ನಿಜಲಿಂಗಪ್ಪದಲ್ಲಿ ಆರು ಸಾವಿರದ ನೂರು, ಚಂದ್ರಮ್ಮ ದಯಾನಂದ ಸಾಗರದಲ್ಲಿ ಮೂರು ಸಾವಿರದ ಆರುನೂರು ಡ್ರಾಪ್ ಆಗಿತ್ತು ಫಸ್ಟಿಂದ ಸೆಕೆಂಡ್ ರೌಂಡ್ಗೆ. ಶಿವಮೊಗ್ಗದ ಸುಬ್ಬಯ್ಯದಲ್ಲಿ ಒಂಬತ್ತು ಸಾವಿರದ ಮುನ್ನೂರ ಎಪ್ಪತ್ತೈದು, ನವೋದಯದಲ್ಲಿ ಹತ್ತು ಸಾವಿರ ಡ್ರಾಪ್ ಆಗಿತ್ತು. ಆಕ್ಸ್ಫರ್ಡಲ್ಲಿ ಎಂಟು ಸಾವಿರ, ಸಿದ್ಧಗಂಗದಲ್ಲಿ ಎರಡು ಸಾವಿರ, East Point eight thousand, K B N eight thousand, Akash ನೋಡಿ ಹತ್ತು ಸಾವಿರ ಕಟ್ ಆಫ್ ಡ್ರಾಪ್ ಆಗಿತ್ತು. ಸುಳ್ಯದಲ್ಲಿ ಹನ್ನೊಂದು ಸಾವಿರ, ಚಿತ್ರದುರ್ಗದ ಬಸವೇಶ್ವರದಲ್ಲೂ ಹನ್ನೊಂದು ಸಾವಿರ ಡ್ರಾಪ್ ಆಗಿತ್ತು. ಈಗ ಹಿಂದಿನ ವಿಡಿಯೋದಲ್ಲಿ ಕಟ್ ಆಫ್ ಹೇಳಿದ್ದೀನಿ ಬಸವೇಶ್ವರ, ಸುಳ್ಯ, ಆಕಾಶ್ಗೆಲ್ಲ. ಅದಕ್ಕೆ ನೀವೇ ಆ್ಯಡ್ ಮಾಡ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ಕಂಫರ್ಟಬಲ್ ಅಷ್ಟು ಚೇಂಜು ಆ್ಯಡ್ ಮಾಡ್ಕೊಳ್ಳಿ. ಲೆವೆನ್ ತೌಸಂಡ್ ಇದೆ, ಬೇಡ ನಿಮಗೆ ನೈನ್ ತೌಸಂಡ್ ಅನ್ಸುತ್ತಾ, ಏಯ್ಟ್ ತೌಸಂಡ್ ಅನ್ಸುತ್ತಾ, ಕಟ್ ಆಫ್ ಆ್ಯಡ್ ಮಾಡ್ಕೊಳ್ಳಿ. ಈ ವರ್ಷ ನಿಮಗೆ ಆ ಕಾಲೇಜಲ್ಲಿ ಸಿಗುತ್ತಾ ಇಲ್ವಾ ಅನ್ನೋ ಐಡಿಯಾ ಬರುತ್ತೆ. ಶ್ರೀನಿವಾಸದಲ್ಲಿ ಒಂಬತ್ತು ಸಾವಿರದ ಮುನ್ನೂರು, ಶ್ರೀದೇವಿ ಆರು ಸಾವಿರದ ಆರುನೂರು, ಆಲಮೀನ್ ಎಂಟು ಸಾವಿರದ ಎಂಟುನೂರ ಇಪ್ಪತ್ತ ಐದು, ಕನಚೂರು ಎಂಟು ಸಾವಿರದ ಐನೂರ ಮೂವತ್ತೊಂದು, J J M M C ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತು, ಚಾಮುಂಡೇಶ್ವರಿ ಎಂಟು ಸಾವಿರದ ಒಂಬೈನೂರು, ಪಿ ಎಸ್ ಯೂನಿವರ್ಸಿಟಿ ಐದು ಸಾವಿರದ ಇನ್ನೂರು, B G S medical college ಹತ್ತು ಸಾವಿರ, ಎಸ್ ಆರ್ ಪಾಟೀಲ್ ಮೆಡಿಕಲ್ ಕಾಲೇಜಲ್ಲಿ ಒಂಬತ್ತು ಸಾವಿರದ ಆರುನೂರ ಐದು ಕಟ್ ಆಫ್ ಡ್ರಾಪ್ ಆಗಿತ್ತು. ಸೊ ಇದನ್ನು ನೋಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ವೈಲ್ಡ್ ಗೆಸ್ ಮಾಡ್ಬೋದು. It may be true or wrong, ಸರಿ ಹೋಗ್ಬೋದು, ಸರಿನೇ ಹೋಗ್ಬೋದು. ಯಾವಾಗಲೂ ನಮ್ಮ ಗೆಸ್ ಏನು ಸರಿ ಹೋಗಲೇಬೇಕು ಅಂತೇನಿಲ್ಲ. ಇಲ್ಲ ಒಂದು ಕಾಲೇಜಲ್ಲಿ ಗೆಸ್ ಸರಿ ಹೋಗುತ್ತೆ, ಇನ್ನೊಂದು ಕಾಲೇಜಲ್ಲಿ ಗೆಸ್ ಸರಿ ಹೋಗಿರಲ್ಲ. ಸೊ ಅಟ್ಲೀಸ್ಟ್ ಸುಮಾರು ಒಂದು ಪಿಕ್ಚರ್ ಅಂತೂ ನಿಮಗೆ ಈ ವಿಡಿಯೋದಿಂದ ಖಂಡಿತ ಸಿಕ್ಕೇ ಸಿಗಬಹುದು, ರೌಂಡ್ ಒನ್ನಿಂದ ರೌಂಡ್ ಟೂ ಹೋದಾಗ ಎಷ್ಟು ಕಟ್ ಆಫ್ ಚೇಂಜ್ ಆಗಬಹುದು ಅಂತ. Thank you and all the best for your counselling.